ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಗಣೇಶ ಚತುರ್ಥಿ ಅಂದರೆ ಇವಾಗ ಗಣೇಶನ ಬಗ್ಗೆ ಏನಾದರೂ ಕನಸು ಬಿದ್ದರೆ ಅದು ಏನು ಅರ್ಥ ಅಂತ ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ನಾವು ಕಾಣುವ ಗಣೇಶನಿಗೆ ಸಂಬಂಧಿಸಿದ ಕನಸುಗಳು ಅದರದ್ದೇ ಆದ ಅರ್ಥವನ್ನು ನೀಡುತ್ತದೆ. ಗಣೇಶನಿಗೆ ಸಂಬಂಧಿಸಿದ ಪ್ರತಿಯೊಂದು ಕನಸುಗಳು ಅದರದೇ ಆದ ಮಹತ್ವವನ್ನು ಒಳಗೊಂಡಿದೆ. ಆದರೆ ganesh chaturthi ಹಬ್ಬದ ಸಮಯದಲ್ಲಿ ಕನಸುಗಳು ಕಾಣುವ ನಮಗೆ ಯಾವ ಅರ್ಥವನ್ನು ನೀಡುತ್ತವೆ ಅಂತ ಗೊತ್ತಿರೋದಿಲ್ಲ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವ ಕನಸುಗಳನ್ನು ನಾವು ಕಂಡರೆ ಅದು ಏನು ಪ್ರಯೋಜನ ಅಂತ ಹೇಳ್ತಾ ಇದ್ದೀನಿ. ಗಣೇಶ ಚತುರ್ಥಿಯ ಹತ್ತು ದಿನಗಳ ಕಾಲ ನಾವು ಆಚರಣೆ ಮಾಡ್ತೀವಿ. ganesh chaturthi ಹಬ್ಬವು ಆಗಸ್ಟ್ ಇಪ್ಪತ್ತೇಳು ಬುಧವಾರದಿಂದ ಆರಂಭವಾಗಿದೆ. ಸೆಪ್ಟೆಂಬರ್ ಆರರಂದು ಶನಿವಾರ ಮುಕ್ತಾಯಗೊಳ್ಳುತ್ತದೆ. ganesh chaturthi ಹಬ್ಬ ಆರಂಭವಾಗುತ್ತಿದ್ದಂತೆ ಎಲ್ಲೆಡೆ ಗಣೇಶನ ಭಕ್ತಿಯ ವಾತಾವರಣ ಸೃಷ್ಟಿಯಾಗಿರುತ್ತದೆ. ಈ ಶುಭ ದಿನದಂದು ಸಂತೋಷವನ್ನು ನೀಡುವ ಮತ್ತು ದುಃಖವನ್ನು ನಿವಾರಿಸುವ ಗಣೇಶನನ್ನು ಪೂಜಿಸುವ ಮೂಲಕ ಜೀವನದಲ್ಲಿನ ಎಲ್ಲ ಅಡೆತಡೆಗಳನ್ನು ಸ್ವಯಂಚಾಲಿತವಾಗಿ ದೂರ ಮಾಡುತ್ತಾನೆ. ganesh chaturthi ಶುಭ ಸಂದರ್ಭದಲ್ಲಿ ನಾವು ನಮ್ಮ ಕನಸಿನಲ್ಲಿ ಗಣೇಶನನ್ನು ನೋಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ಕನಸಿನಲ್ಲಿ ಗಣೇಶನನ್ನು ನೋಡುವುದು ಆತನ ಆಶೀರ್ವಾದ ನಮ್ಮ ಮೇಲಿದೆ ಎಂಬುದರ ಸೂಚನೆಯಾಗಿದೆ. ಕನಸಿನಲ್ಲಿ ಗಣೇಶನನ್ನು ಕಾಣು ನೋಡುವುದು. ganesh chaturthi ಹಬ್ಬದ ಹತ್ತು ದಿನಗಳ ಅವಧಿಯಲ್ಲಿ ನೀವು ನಿಮ್ಮ ಕನಸಿನಲ್ಲಿ ವಿಘ್ನ ನಿವಾರಕ ಗಣೇಶನನ್ನು ನೋಡಿದರೆ ಅಥವಾ ನೀವು ನಿಮ್ಮ ಕನಸಿನಲ್ಲಿ ಗಣೇಶನನ್ನು ಪೂಜಿಸುತ್ತಿರುವಂತೆ ಕನಸನ್ನು ನೋಡಿದರೆ ಅದನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಅತ್ಯಂತ ಶುಭ ಮತ್ತು ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತದೆ. ganesh chaturthi ಹಬ್ಬದ ಶುಭ ಸಮಯದಲ್ಲಿ ನೀವು ಇಂತಹ ಕನಸುಗಳನ್ನು ನೋಡಿದರೆ ಅದು ಒಳ್ಳೆಯ ಸುದ್ದಿಗಳು ನಿಮ್ಮ ಜೀವನದಲ್ಲಿ ಬರಬಹುದು ಎಂಬುದನ್ನು ಅರ್ಥವನ್ನು ನೀಡುತ್ತದೆ. ಬೆಳಗ್ಗೆಯೇ ಗಣೇಶನ ಕನಸು ಬೀಳುವುದರಿಂದ ಅದಕ್ಕೆ ಏನು ಕಾರಣ ಅಂತ ಅಂದರೆ, ಕನಸು ಬೀಳುವುದಕ್ಕೆ ಯಾವುದೇ ಒಂದು ಪ್ರತ್ಯೇಕವಾದಂಥ ಸಮಯವಿಲ್ಲ. ಆದರೆ ಆಯಾ ಸಮಯದಲ್ಲಿ ಬೀಳುವ ಕನಸುಗಳಿಗೆ ಅನುಗುಣವಾಗಿ ಅದರ ಅರ್ಥವನ್ನು ವಿವರಿಸಲಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಬೆಳಗ್ಗೆ ಕನಸಿನಲ್ಲಿ ಗಣೇಶನನ್ನು ನೋಡಿದರೆ ಅಂತಹ ಕನಸುಗಳನ್ನು ಅತ್ಯಂತ ಶುಭ ಕನಸು ಅಂತ ಹೇಳಲಾಗುತ್ತದೆ. ಬೆಳಗಿನ ಸಮಯದಲ್ಲಿ ನಮಗೆ ಗಣೇಶನ ಕನಸುಗಳು ಬಿದ್ದರೆ ನಮ್ಮ ಇಷ್ಟಾರ್ಥಗಳೆಲ್ಲವನ್ನ ಗಣೇಶನು ಈಡೇರಿಸುತ್ತಾನೆ ಎಂಬುದಾಗಿದೆ. ಕನಸಿನಲ್ಲಿ ಗಣೇಶನ ವಿಗ್ರಹವನ್ನು ನೋಡಿದರೆ ಅದು ganesh chaturthi ಸಮಯದಲ್ಲಿ ನಮಗೆ ನೋಡಿದರೆ ಅದು ನಮಗೆ ವಿಶೇಷವಾದ ಅರ್ಥವನ್ನು ನೀಡುತ್ತದೆ. ಕನಸಿನಲ್ಲಿ ಗಣೇಶನ ವಿಗ್ರಹವನ್ನು ನೋಡಿದರೆ ಮನೆಯಲ್ಲಿ ಧಾರ್ಮಿಕ ಅಥವಾ ಶುಭ ಸಮಾರಂಭವು ನಡೆಯುತ್ತದೆ ಎಂಬರ್ಥವನ್ನು ನೀಡುತ್ತದೆ. ಇದು ನಿಮ್ಮ ಬಾಕಿ ಉಳಿದಿರುವ ಕೆಲಸಗಳು ಶೀಘ್ರದಲ್ಲಿ ಪೂರ್ಣಗೊಳ್ಳುವ ಎಂಬರ್ಥವನ್ನು ಕೂಡ ನೀಡುತ್ತದೆ. ಗಣೇಶನೊಂದಿಗೆ ಇಲಿಯ ಕನಸು ಬಿದ್ದರೆ ಅದು ಸಹಿತ ಒಂದು ಅರ್ಥವನ್ನು ನೀಡುತ್ತದೆ. ಗಣೇಶನ ವಿವಿಧ ಹೆಸರುಗಳಲ್ಲಿ ಮೂಷಿಕ ವಾಹನ ಕೂಡ ಒಂದು ಹೆಸರಾಗಿದೆ. ಆದರೆ ಇಲಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡುವವನು ಎಂಬುದಾಗಿದೆ. ನಾವು ನಮ್ಮ ಕನಸಿನಲ್ಲಿ ಗಣೇಶನ ಜೊತೆಗೆ ಇಲಿಯನ್ನು ನೋಡಿದರೆ ಇಂತಹ ಕನಸನ್ನು ಕೂಡ ಶುಭ ಅಥವಾ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತದೆ. ಗಣೇಶನೊಂದಿಗೆ ಇಲಿ ಇರುವ ಕನಸನ್ನು ನೋಡಿದರೆ ಅದು ನೀವು ನಿಮ್ಮ ಕೆಲಸದಲ್ಲಿ ಮಾಡುವ ಸಾಧನೆಯ ಬಗ್ಗೆ, ಸಂಪತ್ತು ವೃದ್ಧಿಯಾಗುವುದರ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ಗಣೇಶ ನಿಮಜ್ಜನದ ಕನಸು ಅಂದರೆ ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕನಸಿನಲ್ಲಿ ಗಣೇಶನನ್ನು ಶು ನೋಡುವುದು ಶುಭ. ಆದರೆ ನಾವು ನಮ್ಮ ಕನಸಿನಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡುತ್ತಿರುವಂತೆ ನೋಡುವುದು ಅಥವಾ ಗಣೇಶನ ನಿಮಜ್ಜನೆಯನ್ನು ನೋಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಸ್ವಪ್ನಶಾಸ್ತ್ರದ ಪ್ರಕಾರ ಗಣೇಶ ನಿಮಜ್ಜನದ ಕನಸನ್ನು ನೋಡುವುದು ನಮ್ಮ ಜೀವನದಲ್ಲಿ ದುಃಖ, ತೊಂದರೆ ಅಥವಾ ಹಣಕಾಸಿನ ಸಮಸ್ಯೆಗಳು ಎದುರಾಗಬಹುದು ಎಂಬುದರ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದು ನೋಡಿ, ನಾವು ಗಣೇಶನ ಕನಸು ಗಣೇಶ ಚತುರ್ಥಿಯ ಸಮಯದಲ್ಲಿ ಬಿದ್ದರೆ ಇಷ್ಟೊಂದು ಅರ್ಥಗಳನ್ನು ಹೊಂದಿರುತ್ತೇವೆ. ಇದರಲ್ಲಿ ಏನಾದರೂ ದೋಷ ಅಥವಾ ತಪ್ಪು ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯೊಂದಿಗೆ ಶೇರ್ ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. Thank you for watching. Bye all.